ಸುರಭಿ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ ಸಂಸ್ಥೆ ವತಿಯಿಂದ ಮೂರನೇ ವರ್ಷದ 2025-26ನೇ ಸಾಲಿನ ಮುಲ್ಕಿ ಮತ್ತು ಹೆಜಮಾಡಿ ಪರಿಸರದ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿಯುವಂತಹ 153 ಮಕ್ಕಳಿಗೆ, ಆರ್ಥಿಕವಾಗಿ ಹಿಂದೆ ಉಳಿದಂತಹ ಮಕ್ಕಳಿಗೆ ಶಾಲಾ ಶುಲ್ಕ, ಸಮವಸ್ತ್ರ ಹೊಲಿಯಲು ಆರ್ಥಿಕ ನೆರವು ವಿತರಣೆ ಸಮಾರಂಭ ಶನಿವಾರ ಸಂಸ್ಥೆಯಲ್ಲಿ ನಡೆದಿದೆ. ಇನ್ನು ಈ ಸಂದರ್ಭ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಕರ್ಮಯೋಗಿ ಮಾತನಾಡಿ, ಸಮಾಜ ಸೇವೆಯ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡುವ ಕೆಲಸ ನಡೆದರೆ ಒಂದು ಕುಟುಂಬದ ಆಂತರಿಕ ಶಕ್ತಿ ಬದಲಾಗುವ ಮೂಲಕ ದೇಶವೇ ಅಭಿವೃದ್ಧಿ ಹೊಂದುವುದು ಒಂದು ಮನೆಯ ಮೂಲಕ ನಡೀತದೆ. ಹಾಗೆಯೇ ಸಮಾಜದಿಂದ ಪಡೆದುದನ್ನ ಮತ್ತೆ ಸಮಾಜಕ್ಕೆ ಕೊಡುವ ಪ್ರಯತ್ನ ಎಲ್ಲಾ ಸಂಸ್ಥೆಗಳ ಮೂಲಕ ನಡಿಬೇಕು ಎಂದು ಹೇಳಿದರು. ಇನ್ನು ವಿದ್ಯಾರ್ಥಿಗಳು ಮೊಬೈಲ್ ಮೂಲಕ ಆಗಬಹುದಾದ ಅವಾಂತರಗಳನ್ನು ಮನದಲ್ಲಿಟ್ಟುಕೊಂಡು ಮಿತವಾಗಿ ಬಳಕೆ ಮಾಡುವುದು ಕಲಿಬೇಕು ಹಾಗೂ ಶಿಕ್ಷಣದ ಸೇವೆಗೆ ಮುಂದಾಗುವ ಕಾರ್ಯಕ್ರಮಗಳಿಗೆ ದೇವರ ಆಶೀರ್ವಾದ ಸದಾ ಇದೆ ಎಂದು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮುಲ್ಕಿ ಚರ್ಚ್ನ ಧರ್ಮಗುರು ಫಾದರ್ ಆಂಥೋನಿ ಶೇರಾ ಹೇಳಿದರು. ಇನ್ನು ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಸ್ಥೆಯ ಮಾಲೀಕ ಜಾನ್ ಕಾಡ್ರಸ್ ಅವರು ಪ್ರಸ್ತಾವಿಸಿ, ವಿದ್ಯಾರ್ಥಿಗಳು ಆರ್ಥಿಕ ಕಷ್ಟದಿಂದ ಶಿಕ್ಷಣ ಮೊಟಕುಗೊಳಿಸದಂತೆ ನಮ್ಮ ಕಿಂಚಿತ್ ಸೇವೆ ಎಂದು ಹೇಳಿದರು. ಮುಲ್ಕಿ ಪೊಲೀಸ್ ನಿರೀಕ್ಷಕ ಮಂಜುನಾಥ ಬಿಎಸ್, ನ್ಯಾಯವಾದಿ ಹಮ್ಜಾತ್ ಹೆಜಮಾಡಿ, ಜ್ಯೋತಿಷಿ ವಾದಿರಾಜ ಉಪಾಧ್ಯಾಯ, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಜಯಲಕ್ಷ್ಮಿ ನಾಯಕ ಮಾತನಾಡಿದರು. ರೋಷನ್ ಪುಡಾರ್ಡೋ ಸ್ವಾಗತಿಸಿ ನಿರೂಪಿಸಿದ್ರು. ಇನ್ನು ಸುಧಾಕರ ಹೆಜಮಾಡಿ ವಂದಿಸಿದ್ರು.
ಮುಂದಿನ ಶಾಲೆ ಸ್ವಾಗತ ಮತ್ತು ನಮ್ಮ ನಮಸ್ಕಾರಗಳು. ಇಂದು ನಮ್ಮೊಂದಿಗೆ ವೇದಿಕೆಯಲ್ಲಿದ್ದಾರೆ ಮುಲ್ಕಿ ಚರ್ಚಿನ ಧರ್ಮಗುರುಗಳಾದ ರೆವರೆಂಡ್ ಫಾದರ್ ಆಂಟನಿ ಶೆರಾವರು. ದೇವರ ಸೇವೆ ಮತ್ತು ಸಮುದಾಯದ ಕಲ್ಯಾಣಕ್ಕಾಗಿ ತನ್ನ ಜೀವನವನ್ನು ಅರ್ಪಿಸಿಕೊಂಡಿರುವ ಮಾನ್ಯ ಧಾರ್ಮಿಕ ನಾಯಕರನ್ನು ಪರಿಚಯಿಸುವುದು ನನಗೆ ಗೌರವದ ವಿಷಯವಾಗಿದೆ. ಆದರಣೀಯ ಫಾದರ್ ಆಂಟನಿ ಶೆರಾ ಅವರು ಮುಲ್ಕಿ ಚರ್ಚ್ನ ಧರ್ಮಗುರುಗಳಾಗಿದ್ದು, ನಮ್ಮ ಸಮುದಾಯದಲ್ಲಿ ಬಹಳ ಪ್ರೀತಿಪಾತ್ರ ಮತ್ತು ಅನುಭವಿ ಯಾಜಕರಾಗಿದ್ದಾರೆ. 43 ವರ್ಷಗಳ ಯಾಜಕ ಸೇವೆಯನ್ನು ಹತ್ತಿರದಿಂದ ಅನುಭವಿಸಿದ ಫಾದರ್ ಆಂಟನಿ ಶೆರಾ ಅವರು ಸರಳತೆ, ವಿನಮ್ರತೆ ಮತ್ತು ಆಳವಾದ ನಂಬಿಕೆಗೆ ಹೆಸರುವಾಸಿಯಾಗಿದ್ದಾರೆ.
ಅಲ್ಲ, ಹಾಗೆಯೇ ನಮ್ಮ ಜೀವನದಲ್ಲಿ ಫೇಲಿಯರ್ is not final. ಈಗ ಒಬ್ಬ ವಿದ್ಯಾರ್ಥಿಗೆ ಮೊದಲನೇ ಪರೀಕ್ಷೆಯಲ್ಲಿ 30 ಮಾರ್ಕ್ ಸಿಕ್ಕಿತು. ನನಗೆ 30 ಸಿಕ್ಕಿದೆ, ನಾನು ಇನ್ನು ಕಲಿಯುವುದಿಲ್ಲ ಅಂತ ಹೇಳಿದರೆ ಏನಾಗ್ತದೆ? ಇನ್ನೂ ಕೆಳಗೆ ಹೋಗ್ತಾರೆ. ಅದರಿಂದ ಅವರು ಪ್ರಯತ್ನ ಮಾಡಿದರೆ ಏನಾಗ್ತದೆ? 30 ಸಿಕ್ಕಿದವನಿಗೆ 50 ಸಿಗಲು ಸಾಧ್ಯವುಂಟು. ಆದ್ದರಿಂದ if there is a failure, don't stop there, try again and you will succeed. ಇಂಥ ಮಾತು ಇವತ್ತು ನಿಮ್ಮ ಮುಂದೆ, ವಿದ್ಯಾರ್ಥಿಗಳ ಮುಂದೆ ಇಡಲು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಕಿವಿ ಮಾತು ಹೇಳುವುದು ನಾನು, ನೀವು ಮೂರು ಮಂಗಗಳ ಕಥೆಯನ್ನು ಕೇಳಿದ್ದೀರಾ? ಎಲ್ಲರಿಗೂ ಗೊತ್ತುಂಟಾ? ಮೂರು ಮಂಗಗಳು ಎಂಥದದು? ಕೆಟ್ಟದನ್ನು ನೋಡುದವರು ನೋಡುವುದಿಲ್ಲ, ಕೆಟ್ಟದನ್ನು ಕೇಳುವುದಿಲ್ಲ, ಕೆಟ್ಟದನ್ನು ಮಾತನಾಡುವುದಿಲ್ಲ ಅಲ್ವಾ? ಇವಾಗ ನಾಲ್ಕನೇ ಮಂಗ ಬಂದಿದೆ ಅಂತೆ. ಕೇಳಿದ್ದೀರಾ ಎಲ್ಲಿಯಾದರೂ? ಕೆಲವರಾದರೂ ಕೇಳಿರ್ಬೋದು. ನಾಲ್ಕನೇ ಮಂಗ ಬಂದಿದೆ ಅಂತೆ. ಅದು ಏನು ಹೇಳ್ತದೆ ಅಂದರೆ, ಮೊದಲನೇ ಮಂಗ ಕೆಟ್ಟದ್ದನ್ನು ನೋಡುವುದಿಲ್ಲ ಅಂತ ಹೇಳಿದ್ದು. ಈ ಮಂಗ ಏನು ಹೇಳ್ತದೆ? ನಾನು ಯಾವುದನ್ನು ನೋಡುವುದಿಲ್ಲ.
ಬಹಳ ಒಂದು ಸಂತೋಷದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ನಾನು ದಿನಾ 2-3 ಕಾರ್ಯಕ್ರಮಕ್ಕೆ ಹೋಗುವುದು. ಅಲ್ಲಿ ಏನು ಹೇಳ್ತಾರೆ, ಕೊಟ್ಟದ್ದು ನನಗೆ ಬಚ್ಚಿಟ್ಟದ್ದು ಬರೋದಕ್ಕಿಂತ ಹೇಳ್ತಾರೆ, ದೊಡ್ಡ ಭಾಷಣ ಬಗೀತಾರೆ. ಆದರೆ ಅವರು ಅವರ ಜೀವನದಲ್ಲಿ ಕೊಟ್ಟದ್ದಿಲ್ಲ, ಬಚ್ಚಿಟ್ಟದ್ದು ಹೆಚ್ಚಿಗೆ. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಹೊರವ ಪಡೆದವರಂತ ಗಾಡಿ ಅಂತ ಹೇಳ್ತಾರೆ. ಕೆರೆ ನೀರು ಹೇಳುವುದು ಮಾತ್ರ ಆ ಭಾಷಣ. ಯಾಕಂದರೆ ಆ ಭಾಷಣ ಮಾಡಿದ್ರೆ ಅಂತ ಅವರು ನಡೆದುಕೊಳ್ಳುವುದಿಲ್ಲ. ನಾನು ಯಾವ ರೀತಿ ನಡೆದುಕೊಳ್ತೇನೆ ಅದೇ ರೀತಿ ಮಾತಾಡಬೇಕಲ್ಲದೆ ಜನಗಳ ತಪ್ಪಿಸಿ ಮಾತಾಡೋದಲ್ಲ. ಇವತ್ತು ಜಾನ್ ಕ್ವಾಡ್ರಸ್ ಅವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ನಾನು ಎಷ್ಟು ಸಹ ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮಗಳು ಭಾಳ ಕಮ್ಮಿ. ಭಾಷಣ ಬಗ್ಗೆ ಇವರು ಮಾತ್ರ ಹೆಚ್ಚಿಗೆ, ಇವರು ಆಗಲ್ಲ. ತನ್ನ ಸಂಪಾದನೆ ಒಂದು ಆಗುವನ್ನು ಸಮಾಜಕ್ಕೆ ಕೊಡುವಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಸಮವಸ್ತ್ರ, ಶುಲ್ಕ, ಆರ್ಥಿಕ ನೆರವನ್ನು ಕೊಡುವಂಥ ಕೆಲಸ ಇದು. ಅದು ಎಲ್ಲರೂ ಮಾಡುವುದಿಲ್ಲ, ಭಾಷಣ ಮುಗೀತಾರೆ ಅಷ್ಟೇ. ದೊಡ್ಡ ದೊಡ್ಡ ಸಭೆಗಳಲ್ಲಿ ಹೇಳ್ತಾರೆ. ನಾನು ಸಾಹಿತಿಗಳನ್ನು ನೋಡಿದ್ದೇನೆ, ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ. ಸಾಹಿತಿಗಳು ಹೇಳುವುದೊಂದು, ಅವರ ಜೀವನ ನಡತೆ ಬೇರೆ. ಹಾಗಾಗಬಾರದು. ಇವತ್ತು ಒಳ್ಳೆಯ ಕೆಲಸ ಮಾಡಿ ತೋರಿಸಿದ್ದಾರೆ, ಇದು ಎಲ್ಲರಿಗೂ ಮಾದರಿ ಆಗಬೇಕು.
ಈ ಸುಂದರ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರಾದಂಥ ಶ್ರೀ ಜೋನ್ ನಮ್ಮ ಫಾದರ್ ಅವರಾದಂಥ ಆಂಥೋನಿ ಶೆರಾ ಅವರೇ, ಹಾಗೂ ನಮ್ಮ ಪ್ರಸಿದ್ಧ ವಕೀಲರು ಮತ್ತು ನನ್ನ ಹಿಂದಿನ ಸ್ನೇಹಿತರು, ಅವರು ನೋಡಿದಾಗ ಇಲ್ಲಿ ನಂಗೆ ಭಾರಿ ಸಂತೋಷ ಆಯಿತು. ನಾನು ಮಲ್ಪೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆದಾಗ ಸಿಕ್ಕಿದ್ದು ಬಿಟ್ಟರೆ ಇವಾಗ ಸಿಗ್ತಾ ಇದ್ದಾರೆ ಭಾಳ ವರ್ಷಗಳ ನಂತರ. ನಮ್ಮ ವಕೀಲರಾದಂಥ ಹಂಸತ್ ಯಜಮಾಡಿರವರೇ, ಹಾಗೂ ಈಗ ತಾನೇ ಬೀಳ್ಕೊಟ್ಟಂತಹ ನಮ್ಮ ಧರ್ಮದರ್ಶಿಗಳು ಹರಿಕೃಷ್ಣ ಪುನೂರವರು, ಹಾಗೂ ವೇದಿಕೆ ಮೇಲಿರುವ ವೇದಮೂರ್ತಿ ಶ್ರೀ ವಾದಿರಾಜ್ ಉಪಾಧ್ಯಾಯರವರೇ ಮತ್ತು ಶಾಲಾ ಮುಖ್ಯೋಪಾಧ್ಯಾಯಕರಾದಂಥ ಜಯಲಕ್ಷ್ಮಿ ಮೇಡಮ್ರವರೇ, ಇಲ್ಲಿರ್ತಕ್ಕಂಥ ಎಲ್ಲ ಪ್ರೀತಿಯ ಪುಟಾಣಿ ಮಕ್ಕಳೇ, ಶಿಕ್ಷಕರೇ ಮತ್ತು ಮಾಧ್ಯಮ ಮಿತ್ರರೇ, ಈಗ ನಮ್ಮ ಎಲ್ಲರೂ ಹೇಳ್ತಾರೆ ದಾನದ ಬಗ್ಗೆ. ನಮ್ಮ ಜಾನ್ ಕ್ವಾಡ್ರಸ್ ಅವರು ಅದನ್ನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸಿದ್ದಾರೆ. ಸೊ ಅವರಿಗೆ ಮೊದಲನೇದಾಗಿ ಅಭಿನಂದನೆ ಹೇಳ್ತೇನೆ. ಇವತ್ತಿನ ನೀವು ಮಕ್ಕಳು, ನೀವೇ ನಾಳೆ ನಮ್ಮ ದೇಶ.
ಹಿರಿಯರು ಏನು ಹೇಳ್ತಾರೆ ಎಂಬುದನ್ನು ಕೇಳಲಿಕ್ಕೆ ಬಂದವರಲ್ವಾ? ಎಲ್ಲರೂ ಒಂದ್ಸಲ ಜೋರಾಗಿ ನಮಸ್ತೆ ಅಂತೇಳಿ. Thank you. ಇದು ನಮ್ಮ ಕನ್ನಡ ಮೀಡಿಯಂಗೆ ಇರುವಂಥ ಶಕ್ತಿ. ಯಾಕಂದರೆ ನಾವು ಕನ್ನಡ ಮೀಡಿಯಂ, ನಿಮ್ಮಾಗೆ ಕನ್ನಡ ಮೀಡಿಯಮಿಂದ ಬಂದವರು. ಇವತ್ತು ನಿಮ್ಮ ಮುಂದೆ ಕೂತಿದ್ದೇವೆ, ನಾಳೆ ನೀವು ನಮ್ಮ ಮುಂದೆ ಕೂತ್ಕೋಬೇಕು. ಇದಾಗಿದೆ ನಮ್ಮೆಲ್ಲರ ಒಂದು ದೃಷ್ಟಿಕೋನ ಇರಬೇಕು, ನಮ್ಮ ಉದ್ದೇಶ ಇರಬೇಕು. ವೇದಿಕೆಯ ಮೇಲಿರುವ ಗೌರವಾನ್ವಿತ ಅತಿಥಿಗಳೇ, ವೇದಿಕೆಯ ಮುಂಭಾಗದಲ್ಲಿರುವ ಅಧ್ಯಾಪಕ ವೃಂದದವರೇ, ಮುದ್ದು ಮಕ್ಕಳೇ, ಬಹಳ ಸಂತೋಷ ಆಗ್ತಾ ಇದೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದು ನಾವು ಯಜಮಾಡಿಯಲ್ಲಿ ನಮ್ಮ ರೋಷನ್ ರವರನ್ನ ನಿಮ್ಮೊಂದು ಕಾರ್ಯಕ್ರಮದಲ್ಲಿ ನಾವು ಮೀಟ್ ಆಗಿದ್ದೆವು. ಬಿಲ್ಲವ ಸಂಘದಲ್ಲಿ ನಾನು ಮತ್ತು ರೋಷನ್ ರವರು ಒಂದು ಕಾರ್ಯಕ್ರಮದಲ್ಲಿ ಮೀಟ್ ಆಗಿದ್ದೆವು. ಆವತ್ತು ಅವರೊಂದು ಮಾತನ್ನು ಹೇಳಿದ್ರು, ಸರ್ ನಿಮ್ಮನ್ನು ನಾವು ಕರಿಬೇಕು, ನಿಮ್ಮನ್ನು ಮಾತು ಕೇಳಬೇಕು ಅಂತೇಳಿ. ಮೊನ್ನೆ ಕರೆದಾಗ ಇವತ್ತು ನಮಗೆ ಫೋರ್ತ್ ಸ್ಯಾಟರ್ಡೆ ರಜೆ ಇತ್ತು, ಆದರೆ supreme court second Saturday fourth ತೆಗೆದಾಕಿ ಇವತ್ತು ನಮಗೆ ವರ್ಕಿಂಗ್ ಡೇ. ಅದರಲ್ಲಿ ಇವತ್ತು ನನಗೊಂದು ಸೆಷನ್ಸ್ ಕೋರ್ಟಲ್ಲಿ ಭಾಳ ಇಂಪಾರ್ಟೆಂಟ್ ಕಾರ್ಯ ಇದು ಕೇಸ್ ಇರೋದ್ರಿಂದ ಅದು ನಡೆಸಬೇಕು, ಸಂಜೆ ತನಕ ಆಗ್ಬೋದು. ಹಾಗಾಗಿ ಇಲ್ಲಿ ಇರುವಂಥ ಹಿರಿಯರಲ್ಲಿ ಕ್ಷಮೆ ಕೇಳುತ್ತಾ ನಾನು ಹೆಚ್ಚು ಮಾತಾಡೋದಿಲ್ಲ. ನನ್ನ ಮಾತು ಕೇಳಬೇಕು ಆಸೆ ಇದ್ದರೆ ನಾನು ಟೀಚರ್ಗಳಿಗೆ ಹೇಳೋದು, ದಯವಿಟ್ಟು ನಿಮ್ಮ ಶಾಲೆಗೆ ನನ್ನನ್ನು ಕರೀರಿ, ನನಗೆ ಸಮಯ ಇದ್ದಾಗ ಖಂಡಿತ ಬರ್ತೇನೆ, ನನ್ನಿಂದ ಆದಷ್ಟು ಮಕ್ಕಳಿಗೆ ಹೇಳಿಕೊಡ್ತೇನೆ. ಯಾಕೆಂದರೆ ಇವತ್ತು ಸಮಾಜ ಯಾವ ಪರಿಸ್ಥಿತಿ ಹತ್ರ ಹೋಗ್ತಾ ಇದೀವಿ ನಾನು ಆಲೋಚನೆ ಮಾಡಬೇಕು. ಫಾದರ್ ಅವರು ಹೇಳಿದರು, 4 ಮಂಗಗಳ ಕಥೆಯನ್ನು ಹೇಳಿದರು. ಆ 4ನೇ ಮಂಗ ಮೊಬೈಲ್. ಅದು ಖಂಡಿತವಾಗಿಯೂ ಹೌದು ಸರ್. ಯಾಕಂದರೆ ಇವತ್ತು ನಾನು ನನ್ನ ಮಕ್ಕಳನ್ನು ಸೇರಿಸಿ ಹೇಳುವಂಥದ್ದು, ಇವತ್ತು ಮೊಬೈಲ್ ಒಂದು ಸಿಕ್ಕಿದರೆ ಅವರಿಗೆ ಪ್ರಪಂಚದಲ್ಲಿ ಬೇರೆ ಯಾವುದು ಬೇಡ, ಯಾವುದೇ ದೈಹಿಕ ಆಟೋಟಗಳಾಗಲಿ ಯಾವುದೇ ಇಲ್ಲ, ಕೇವಲ ಮೊಬೈಲಲ್ಲಿರುವಂಥದ್ದು. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ಇವತ್ತು ನಮ್ಮ ಟೀಚರ್ಗಳು ಬಂದಿದ್ದಾರೆ. ಟೀಚರ್ಗಳ ಹತ್ರ ಒಂದು ರಿಕ್ವೆಸ್ಟ್, ನಿಮ್ಮ ಮಕ್ಕಳ ಕ್ಲಾಸಲ್ಲಿ ಯಾವಾಗಲೂ ಒಮ್ಮೆ ಒಳ್ಳೆಯ ಸ್ಪೀಕರನ್ನು ಕರೆಸಿ, ಪೇರೆಂಟ್ಸ್ ಮತ್ತು ಮಕ್ಕಳನ್ನು ಜೊತೆಯಲ್ಲಿ ಸೇರಿಸಿ ಅವರಿಗೆ ಒಂದು ಕ್ಲಾಸನ್ನು ಕೊಡಿಸಿ. ಯಾಕೆಂದರೆ ನಾನು ಸದಾ 23 ವರ್ಷಗಳಿಂದ ನಿರಂತರವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೇನೆ. ಸಾಧಾರಣವಾಗಿ 100-150 ಕಾರ್ಯಕ್ರಮವನ್ನು ನೀಡಿದ್ದೇನೆ. ಬಹಳ ಸಂತೋಷ ಆಗ್ತಾದೆ.
ವಕೀಲರಂತೂ ನಡೆ ನುಡಿ ಮತ್ತು ಜೀವನದಲ್ಲಿ ಸಾಧನೆಯನ್ನು ಹೇಗೆ ಸಾಧಿಸಬೇಕು, ಜೀವನದಲ್ಲಿ ನಾವು ಸಾಧಕರಾಗಿ ಹೇಗೆ ಬದುಕಬೇಕು, ಮನೆಯಲ್ಲಿ ಹೇಗಿರಬೇಕು, ಜೀವನದಲ್ಲಿ ಬದುಕನ್ನು ಹೇಗೆ ಕಾಣಬೇಕು ಅನ್ನುವುದನ್ನು ತಿಳಿಸುವುದರೊಂದಿಗೆ ತನ್ನಂತೆಯೇ ಎಲ್ಲರೂ ಆಗಬೇಕು ಅಂತ, ಒಳ್ಳೆಯತನದಲ್ಲಿ ಆಗಬೇಕು ಅಂತ ಬಯಸುವವರು ಬಹಳಷ್ಟು ಕಡಿಮೆ. ಆದರೂ ತನ್ನಷ್ಟು ಮಾತ್ರವಲ್ಲ, ತನ್ನಿಂದ ಎತ್ತರಕ್ಕೂ ಈ ಮಕ್ಕಳೆಲ್ಲ ಬೆಳೆಯಬೇಕು, ವಕೀಲರು, ವೈದ್ಯರು, ಒಳ್ಳೊಳ್ಳೆಯ ಹುದ್ದೆಗಳನ್ನು ಅಲಂಕರಿಸಬೇಕು ಹೇಳುವ ಅಭಿಮಾನದ ಮಾತಿನಿಂದ ಮಕ್ಕಳನ್ನು ಆಶೀರ್ವದಿಸಿದ ಬಗ್ಗೆ ನನಗಂತೂ ತುಂಬ ಸಂತೋಷ ಆಯಿತು. ಒಳ್ಳೆಯ ಮಾತು. ತಾಯಿ ತಂದೆಗಳ ಬಗ್ಗೆ, ದಾನದ ಬಗ್ಗೆ ಎಲ್ಲ ತಿಳಿಸಿದರು. ಮಕ್ಕಳಾಗಿರುವಾಗ ಮಕ್ಕಳಾಟಿಕೆ ಹೇಗೆ, ನಮ್ಮ ಮನದಲ್ಲಿ ಮೂಡುವ ಭಾವನೆಗಳೇನು ಅನ್ನುವುದನ್ನು ನನ್ನ ಬಾಲ್ಯವನ್ನು ನೆನಪಿಸಿಕೊಂಡು ಒಂದೆರಡು ಬುದ್ಧಿಮಾತುಗಳನ್ನು ಹೇಳುವುದರ ಜೊತೆಗೆ ಈಗಿನ ವಿದ್ಯಮಾನದ ಶಿಕ್ಷಕ ಶಿಕ್ಷಕಿಯರ ಮನಸ್ಸಿನ ನೋವನ್ನು ಹೇಳುವುದಕ್ಕೆ ಪ್ರಯತ್ನ ಮಾಡ್ತೇನೆ. ನಾವೆಲ್ಲ ಮಕ್ಕಳು ಸಣ್ಣದಾಗಿರುವಾಗ ಈ ರೀತಿಯ ಒಂದು ಸಹಾಯ ಹಸ್ತ ಆ ಕಾಲಘಟ್ಟದಲ್ಲೂ ಇತ್ತು. ಕೆಲವಷ್ಟು ಮಕ್ಕಳನ್ನು ಕರೆದು ನಮ್ಮ ತರಗತಿಯಿಂದ ಹೀಗೆ ಜವಾಬ್ದಾರಿಯುತವಾಗಿ ನಮ್ಮ ಉಪಾಧ್ಯಾಯರು, ಶಿಕ್ಷಕ ಶಿಕ್ಷಕಿಯರು, ಗುರುಗಳು, ಒಂದೇ ಶಬ್ದವನ್ನು ಉಪಯೋಗಿಸ್ತೇನೆ, ಗುರುಗಳು ಅಂತ ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಏನು ಕೊಡ್ತಾರ ಅದನ್ನು ಕೊಟ್ಟ ಕೂಡಲೇ ಅವರು ತಗೊಳ್ತಾ ಇದ್ದಾರೆ. ಅದನ್ನು ನಾವಾಗ ಎಣಿಸಿದ್ದು ಎಳೆದು ತಗೊಳ್ತಾ ಇದ್ದಾರೆ ಅಂತ. ನಮ್ಮ ಭಾವನೆಗಳೇ ಆಗ ಬೇರೆ ಇತ್ತು. ಕೊಟ್ಟದ್ದು ನಮಗೆ, ತಗೊಂಡದ್ದು ಇವರು ಅಂತ. ಅದೇ ಆ ನಾವು ಸ್ವೀಕರಿಸಿದ ಯಾವುದೋ ಹಣವನ್ನಾಗಲಿ ಬೇರೆ ಸಹಾಯದ ವಸ್ತುಗಳನ್ನಾಗಲಿ ನಮ್ಮ ಹೆತ್ತವರಲ್ಲಿ ಕೊಡ್ತಿದ್ರು ಕರೆದು.
ಶಿಷ್ಯ ಶಿರೋಮಣಿಗಳಾಗಿರುವಂತಹ ವೇದಮೂರ್ತಿ ಶ್ರೀ ಪಿ ವಾದಿರಾಜ್ ಉಪಾಧ್ಯಾಯರವರೇ, ಇದೊಂದು ವಿಶೇಷ ಕಾರ್ಯಕ್ರಮ. ನಾನು ಈ ಊರಿಗೆ ಬಂದು 28 ವರ್ಷಗಳಾಯಿತು. ಈ ಸುರಭಿ ಎಲೆಕ್ಟ್ರಾನಿಕ್ಸ್ ಇದರ ಪರಿಚಯ ಹಾಗೆ ಇದರ ಒಂದು ಸೇವಾ ಮನೋಭಾವನೆಯನ್ನು ನಾನು ಬಲ್ಲೆ. ಯಾಕಂತ ಹೇಳಿದ್ರೆ ಇದು ಮೊದಲು ಚರಂತಿಪೇಟೆಯಲ್ಲಿತ್ತು ಅಂಗಡಿ, ಅಲ್ಲಿಂದಲೂ ಸಹ ಇವರ ಸಮಾಜ ಸೇವೆಗಳನ್ನು ನಾನು ಬಲ್ಲೆ. ಆದರೆ ಕಳೆದ 3 ವರ್ಷಗಳಿಂದ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿರುವ ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ಶಾಲಾ ಶುಲ್ಕ ಮತ್ತು ಸಮವಸ್ತ್ರವನ್ನು ಹೊಲಿಸಿಕೊಳ್ಳುವುದಕ್ಕಾಗಿ ಆರ್ಥಿಕ ನೆರವನ್ನು ನೀಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡು ಅದನ್ನು ಅತ್ಯಂತ ಸುವ್ಯವಸ್ಥಿತವಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಇದೊಂದು ಶ್ಲಾಘನೀಯವಾದಂತಹ ಒಂದು ಕಾರ್ಯಕ್ರಮ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಇದರ ಒಂದು ಪ್ರಯೋಜನವನ್ನ 3 ವರ್ಷಗಳಿಂದಲೂ ಪಡೆಯುತ್ತಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ.
ಅನ್ನದಾನಂ ಪರಂ ದಾನಂ ಅಂತ ಹೇಳ್ತಾರೆ. ಅನ್ನದಾನವು ಶ್ರೇಷ್ಠವಾದದ್ದು ಈಗಾಗಲೇ ಹೇಳಿದ್ರು. ಆದರೆ ವಿದ್ಯಾದಾನವು ಅದಕ್ಕಿಂತಲೂ ಶ್ರೇಷ್ಠವಾದದ್ದು. ಅನ್ನದಾನ ಕ್ಷಣಿಕ ಸುಖವನ್ನ ನೀಡಿದರೆ ನಾವು ಪಡೆಯುವಂತಹ ವಿದ್ಯೆಯಿಂದ ಪಡೆಯುವ ತೃಪ್ತಿ ಜೀವನದುದ್ದಕ್ಕೂ ಶಾಶ್ವತವಾದದ್ದು ಮಕ್ಕಳೇ. ಹಾಗಾಗಿ ಇಂತಹ ಒಂದು ವಿದ್ಯಾದಾನದ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡವರು ನಮ್ಮ ಶ್ರೀ ಜಾನ್ ಕ್ವಾಡ್ರಸ್ ಅವರು. ಕನ್ನಡ ಮಾಧ್ಯಮವೆಂದರೆ ಮೂಗು ಮುರಿಯುವಂತಹ ಇಂತಹ ಸಂದರ್ಭದಲ್ಲಿ ಕನ್ನಡವನ್ನ ಉಳಿಸಿ ಬೆಳೆಸುವ ಒಂದು ಅವರ ಅಭಿಯಾನದ ಪ್ರತಿರೂಪವೇ ಈ ಕಾರ್ಯಕ್ರಮ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕಾಗಿ ಈ ಒಂದು ಇವರ ಈ
ಕೊಟ್ಟಿದ್ದಾರೆ. ನಾನು ಏನಾದರೂ ಸಮಾಜಕ್ಕೆ ಕೊಡಬೇಕು ಅಂತ ಎನಿಸುವಾಗ ನನಗೆ ಈಗ ನಾನು ಶಾಲೆಗಳಿಗೆ ಯಾವಾಗಲೂ ಏನು ಸ್ವಲ್ಪ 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 ಏನೋ ಕೊಡ್ತಾ ಇದ್ದೆ, ಚೇರ್ಸ್ ಎಲ್ಲ. ಹೀಗೆ ನಾನು ಮಕ್ಕಳಿಗಾಗಿ ಕೊಡುವ ಅಂತ ನನಗೆ ಭಾವಿಸುತ್ತಾ ಆಗಿರುವಾಗ ನಾವು ಕೆಲವು HM ಅವ್ರ ಹತ್ರ ಮಾತಾಡುವಾಗ ಏನು ಕೊಡ್ಬೋದು ಅಂತ ಕೇಳುವಾಗ ಅವರು ಹೇಳಿದರು, ನಮಗೆ ಆ್ಯಕ್ಚುಲಿ ಮಕ್ಕಳೇ ಬರ್ತಾ ಇಲ್ಲ, ತುಂಬ ಕಷ್ಟದಿಂದ ನಾವು ಮಕ್ಕಳನ್ನು ಕರ್ಕೊಂಡು ಬರ್ತಾ ಇದ್ದೇವೆ. ಮಕ್ಕಳು ಬಾರದಿದ್ದರೆ ನಮ್ಮ ಶಾಲೆಯನ್ನು ಬಂದ್ ಮಾಡ್ತಾರೆ. ಅದಕ್ಕಾಗಿ ನಾವು ಕಷ್ಟಪಟ್ಟು ಮಕ್ಕಳನ್ನು ತಂದು ಅವರಿಗೆ ಮನೆಯಿಂದ ತರ್ತೇವೆ, ಮತ್ತು ಮನೆಗೆ ಬಿಡ್ತೇವೆ, ಮತ್ತು ಅವರಿಗೆ ಬೇಕಾದ ಎಲ್ಲವನ್ನು ನಾವು ಕೊಡ್ತೇವೆ. ಅದಲ್ಲದೆ ಸರ್ಕಾರದವರು ನಮಗೆ ಯೂನಿಫಾರ್ಮ್ ಬಟ್ಟೆಯನ್ನು ಕೊಡ್ತಾರೆ, ಆದರೆ ಹೊಲಿಸ್ಲಿಕ್ಕೆ ಅದಕ್ಕೆ ಹಣವನ್ನು ಕೊಡ್ತಾ ಇಲ್ಲ. ಬಟ್ಟೆದು ಖಾಲಿ 200-300 ಆದರೆ ಹೊಲಿಸಿದ ಚಾರ್ಜ್ ಎಲ್ಲ 500ರಿಂದ 700 ರೂಪಾಯಿ ಆಗ್ತದೆ. ಸೊ ಅದನ್ನು ನೀವು ನಮಗೆ ಕೊಟ್ಟರೆ ಖಂಡಿತವಾಗಿ ಉಪಕಾರವಾಗ್ತದೆ ಅಂತ ಹೇಳಿದರು. ಸೊ ಹಾಗೆ ನಾನು ಲಾಸ್ಟ್ ಇಯರ್ 2 ವರ್ಷ ಮೊದಲು ಒಂದು ಸಾಧಾರಣ 60 ಮಕ್ಕಳಿಗೆ ನಾನು ಮತ್ತು ಯುವ ಪಡೆ ಜೊತೆ ಸೇರಿ 60 ಮಕ್ಕಳಿಗೆ ಈ ಸಹಾಯಧನವನ್ನು ಹಂಚಿದ್ದೇವೆ. ಅದೇ ಲಾಸ್ಟ್ ಇಯರ್ ನಾವು ಅದಕ್ಕೆ 110 ಮಕ್ಕಳಾದರು. 110 ಮಕ್ಕಳಿಗೆ ನಾವು ಧನ ಸಹಾಯ ಕೊಡಿದ್ದೇವೆ ಇಲ್ಲಿ ಮತ್ತು ನಮ್ಮ ಕಾಪು ತಾಲೂಕು ಮತ್ತು ಮುಲ್ಕಿ ತಾಲೂಕಲ್ಲಿ. ಆದರೆ ಈ ಸಾರಿ ತುಂಬ ಜಾಸ್ತಿ ಬಂದರು. ಸಾಧಾರಣ ಇಲ್ಲಿ 153 ಮಕ್ಕಳಾದರೆ ಹೆಜಮಾಡಿ ಮತ್ತು ಇಲ್ಲಿ ಕಾಪು ತಾಲೂಕಲ್ಲಿ ಆ್ಯಕ್ಚುಲಿ 60 ಮಕ್ಕಳಾಗಿದ್ದು ಒಟ್ಟಿಗೆ 210 ಮಕ್ಕಳು ಆದರು. ಆದರೂ ನಾನು ಯಾರನ್ನೂ ಬೇಡ ಅಂತ ಹೇಳಿಲ್ಲ, ಎಲ್ರಿಗೆ ನಾನು ಕೊಡ್ತಾ ಇದ್ದೇನೆ. ಆ್ಯಕ್ಚುಲಿ ಹೆಜಮಾಡಿ ಅವ್ರದ್ದು ಸೈಡ್ ನಾವು ಜುಲೈ 15 ತಾರೀಕಿಗೆ ನಾವು ಕೊಡ್ತಾ ಇದ್ದೇವೆ. ಅದರ ಮೊದಲು 154 ಮಕ್ಕಳಿಗೆ ನಾವು ಈ ದಿನವನ್ನು ಕೊಟ್ಟಿದ್ದೇವೆ. ಅದು ಒಟ್ಟಿಗೆ ಶಾಲೆ 20 ಶಾಲೆಗಳು. ಲಾಸ್ಟ್ ಇಯರ್ ಅದು 12 ಆಗಿತ್ತು, ಈಗ 20 ಆಗಿ 20 ಪ್ಲಸ್ ಹೆಜಮಾಡಿ ಆಚೆ 6, ಒಟ್ಟಿಗೆ 26 ಶಾಲೆಗಳಿಗೆ ನಾನು ಹಂಚಿದ್ದೇನೆ. ಇದು ನನಗೆ ಒಂದು ಆ್ಯಕ್ಚುಲಿ ಸಂತಸ ತರ್ತದೆ. ನನಗೆ ಹಣ ಹೋಗ್ತದೆ ಅಂತ ಖಂಡಿತ ನಾನು ಭಾವಿಸ್ತಾ ಇಲ್ಲ.
ಅದಕ್ಕೆ ನಾನು ಎಷ್ಟು ಕೊಟ್ಟಿದ್ದೇನೋ ಖಂಡಿತವಾಗಿ ನಮಗೆ ದೇವರು ಗ್ರಾಹಕರ ಮುಖಾಂತರ ಇನ್ನೂ ಹೆಚ್ಚು ನನಗೆ ಕೊಡ್ತಾರೆ ಅಂತ ನನಗೆ ಖಂಡಿತ ವಿಶ್ವಾಸವಿದೆ. ಮತ್ತು ನಾವು ಸಹಾಯ ಮಾಡುವಾಗ ಯಾರು ನಮಗೆ ಹಿಂದೆ ಕೊಡ್ತಾರೆ ಅವರಿಗೆ ಮಾಡಿ ಏನು ಪ್ರಯೋಜನ ಇಲ್ಲ ಅಂತ ನಮ್ಮ ಪ್ರಭು ಯೇಸು ಕ್ರಿಸ್ತರು ನಮಗೆ ತಿಳಿಸಿದ್ದಾರೆ. ಅದಲ್ಲದೆ ನಾವು ಕೊಡುವಾಗ ಯಾವಾಗಲೂ ಒಳ್ಳೆಯ ಕೈಯಿಂದ ಕೊಡಬೇಕು, ಅದಕ್ಕೆ ಪಶ್ಚಾತ್ತಾಪವನ್ನು ಪಡಬಾರ್ದು. ಹೀಗೆ ನಾನು ಖುಷಿಯಿಂದ ನಾನು ಕೊಡ್ತಾ ಇದ್ದೇನೆ. ಇನ್ನು ಬರುವ ವರ್ಷ ಆ್ಯಕ್ಚುಲಿ ನಮ್ಮದು ಟ್ರಸ್ಟ್ ನಾವು ಮಾಡ್ತಾ ಇದ್ದೇವೆ, ಸುರಭಿ ಎಜುಕೇಷನ್ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ ಅಂತ ನೆಕ್ಸ್ಟ್ ಇಯರಿಂದ ಬರ್ತದೆ. ಸೊ ಈ ಟ್ರಸ್ಟ್ ಮುಖಾಂತರ ಇನ್ನೂ ಹಲವಾರು ಮಕ್ಕಳಿಗೆ, ಅಂದರೆ ನಾವು ನೆಕ್ಸ್ಟ್ ಇಯರ್ಗೆ ಈ 300ರಿಂದ 400 ಮಕ್ಕಳಿಗೆ ಸಹಾಯಧನ ಹಂಚುವ ನಮ್ಮದು ನಾವು ಹಂಚಿಕೊಂಡು ಮಾಡ್ತೇವೆ ಅಂತ ನಾನೊಂದು ನಿಮಗೆ ಹೇಳಬಲ್ಲೆ. ಹೀಗೆ ನಾನೊಂದು ಜೀವಿತಾವಧಿ ತನಕ ಸಾಧಾರಣ ಒಂದು 5,000ರಿಂದ 10,000 ಮಕ್ಕಳಿಗೆ ನನ್ನಿಂದ ಈ ಸಹಾಯಧನವನ್ನು ವಿತರಿಸುವಂತಾಗಲಿ ಅಂತ ನಾನು ಯಾವಾಗಲೂ ದೇವರ ಹತ್ರ ಬೇಡ್ತಾನೆ. ಅದು ನೀವು ಮಕ್ಕಳು ಸಹ ನನಗಾಗಿ ಯಾವಾಗಲೂ ಪ್ರಾರ್ಥಿಸಬೇಕು. ಯಾಕಂದರೆ ಮಕ್ಕಳ ಪ್ರಾರ್ಥನೆಯನ್ನು ದೇವರು ಮೊದಲು ಆಲಿಸ್ತಾರೆ. ಹಾಗೆ.